ಅಲ್ಲಿ ಕೆಲ ಪುಟಗಳು ಮಾಯವಾಗಿವೆ, ಕೆಲವನ್ನು ಬದಲಾಯಿಸಲಾಗಿದೆ, ಕೆಲವಕ್ಕೆ ತೇಪೆ ಹಚ್ಚಿ ಬಣ್ಣ ಬಳಿದು ಹೊಸ ಹಾಳೆಗಳನ್ನು ಅಲ್ಲಲ್ಲಿ ಮೊದಲಿನಂತೆ ಜೋಡಿಸಲಾಗಿದೆ. ಕೆಲವು ಸಾಲುಗಳನ್ನು, ಕೆಲವು ನಾಮಗಳನ್ನು, ಕೆಲವು ಮಾತುಗಳನ್ನು, ಕೆಲವು ಅರ್ಥಗಳನ್ನು, ಕೆಲವು ಯೋಚನೆಗಳನ್ನು, ಕೆಲವು ಯೋಜನೆಗಳನ್ನು ಅಳಿಸಿ ಹಾಕುವ ಹುನ್ನಾರ. ಇಡೀ ಚರಿತ್ರೆಯಲ್ಲೇ ಮಹಾಮುಠಾಳರು ನಾವು. ಸಿಗರೇಟು ಸೇದುತ್ತಾ, ಕಾಫಿ ಹೀರುತ್ತಾ, ಟಿವಿ, ಪೇಪರ್, ಫೇಸ್ಬುಕ್ಕಿನ ಸೊಲ್ಲುಗಳ ಸತ್ಯವೆಂದೇ ನಂಬುತ್ತೇವೆ. ಐಸು ತುಂಬಿದ ಗ್ಲಾಸಿನಲ್ಲಿ ವಿಸ್ಕಿ ಹೀರುತ್ತೇವೆ. ಗುಂಪೊಂದಕ್ಕೆ ಅಕ್ಷರಗಳ ಎದೆ ಸೀಳುವ ಧಾವಂತ. ಯೋಚಿಸುವುದಿಲ್ಲ, ಪ್ರಶ್ನಿಸುವುದಿಲ್ಲ, ಯೋಚಿಸುವುದಿಲ್ಲ, ಪ್ರಶ್ನಿಸುವುದಿಲ್ಲ. ನಾವು ಇವೆಲ್ಲವುಗಳ ಗೋಜಿಗೆ ಹೋಗುವುದಿಲ್ಲ. ಯೋಚಿಸುವುದಿಲ್ಲ, ಪ್ರಶ್ನಿಸುವುದಿಲ್ಲ, ನಾವು ಇವೆಲ್ಲವುಗಳ ಗೋಜಿಗೆ ಹೋಗುವುದಿಲ್ಲ. ವರ್ತಮಾನದಲ್ಲಿ ಇತಿಹಾಸದ ಮಹಾಪುರುಷರೆಲ್ಲ ಷಂಡರಾಗಿ ಕಾಣುತ್ತಾರೆ. ಇಡೀ ಚರಿತ್ರೆಯಲ್ಲೇ ಮಹಾಮುಠಾಳರು ನಾವು. ಇಡೀ ಚರಿತ್ರೆಯಲ್ಲೇ ಮಹಾಮುಠಾಳರು ನಾವು. ಎಲ್ಲವನ್ನು ಕಂಡೂ ಕಾಣದಂತೆ, ತಿಳಿದೂ ತಿಳಿಯದಂತೆ ಸುಮ್ಮನಿದ್ದು ಬಿಡುತ್ತೇವೆ. ಎಲ್ಲವನ್ನು ಕಂಡೂ ಕಾಣದಂತೆ, ತಿಳಿದೂ ತಿಳಿಯದಂತೆ ಸುಮ್ಮನಿದ್ದು ಬಿಡುತ್ತೇವೆ. ಇತಿಹಾಸದ ಪುಸ್ತಕದ ಅರ್ಧ ಸತ್ತ ಹಾಳೆಗಳು, ಹೊರಗೆಸೆಯಲ್ಪಟ್ಟ ಇತಿಹಾಸದ ಪುಸ್ತಕದ ಹೊಸ ಹಾಳೆಗಳು, ಹೊರಗೆಸೆಯಲ್ಪಟ್ಟ ಅರ್ಧ ಸತ್ತ ಹಾಳೆಗಳ ಕಂಡು ಜರಿಯುತ್ತವೆ, ಹೀಯಾಳಿಸುತ್ತವೆ, ಗಹಗಹಿಸಿ ನಗುತ್ತವೆ. ಇಷ್ಟೆಲ್ಲ ಹೊಲಿಗೆ ಸುಲಿಗೆಗಳು ನಡೆಯುತ್ತಿರುವಾಗ, ಇಷ್ಟೆಲ್ಲ ಹೊಲಿಗೆ ಸುಲಿಗೆಗಳು ನಡೆಯುತ್ತಿರುವಾಗ ಚರಿತ್ರೆ ಎಲ್ಲವನ್ನು ಸುಮ್ಮನೆ ಗಮನಿಸುತ್ತಿದೆ, ಮಂದಹಾಸ ಬೀರುತ್ತಿದೆ ಎಂದಿನಂತೆ. ಧನ್ಯವಾದ.